ಬನ್ನಿ ಫ್ರೆಂಡ್ಸ್, ನಾವಿವತ್ತು ಕ್ಯಾಪ್ಸಿಕಂ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಕ್ಯಾಪ್ಸಿಕಂ ಚಿತ್ರಾನ್ನಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊದಲು ಅರ್ಧ ಹೋಳ್ಕಾಯಿನ ತುರಿದಿಟ್ಕೊಂಡಿದ್ದೆ, ಮತ್ತು 7ರಿಂದ 8 ಹಸಿಮೆಣ್ಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಹೆಚ್ಚಿಟ್ಕೊಳ್ಳಿ. ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿನ ಎಡ್ದಿಟ್ಕೊಂಡಿದ್ದೆ, ಮತ್ತು 2 ಕ್ಯಾಪ್ಸಿಕಮ್ ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ ಕ್ಯಾಪ್ಸಿಕಮ್ಮು ಮತ್ತು ಬೇಯುತ್ತೆ ಬೇಗ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ <clears throat> ಒಂದು 3 ಟೇಬಲ್ ಸ್ಪೂನು ಕಡಲೆ ಬೀಜನ ನಾನು ಎಣ್ಣೆಲಿ ಹುರಿದಿಟ್ಕೊಂಡಿದ್ದೆ. ಈ ಥರ ಇಟ್ಕೊಳ್ಳಿ, ಯಾಕೆ ಅಂತಂದರೆ ಕ್ರಿಸ್ಪಿಯಾಗಿ ಬರುತ್ತೆ. ಅದು ನಾವು ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಮತ್ತು ಒಂದು 2-3 ಗರಿ ಕರಿಬೇವಿನ ಸೊಪ್ಪು ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು. ನಿಂಬೆಹಣ್ಣು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಆಪ್ಷನಲ್ಲು. 1 ಸ್ಪೂನು ಸಾಸಿವೆ, 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನ್ ಜೀರಿಗೆ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಇದು ಮಾಡಿ, ಒಂದು ಸ್ವಲ್ಪ ಕಡಲೆಬೇಳೆ ಫ್ರೈ ಆಗಲಿ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಎಷ್ಟುಗಳನ್ನ ಜಜ್ಜಿಟ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಈಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಕೊಂಡಾಗ ಈ ಎದೆ ಉರಿ ಎಲ್ಲ ಬರೋಲ್ಲ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಬನ್ನಿ, ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ಸ್ವಲ್ಪ ಕ್ಯಾಪ್ಸಿಕಮ್ನ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಫ್ರೈ ಮಾಡಿ ಚೆನ್ನಾಗಿ ಅದು ಬೇಯಲಿ. ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿದಷ್ಟು ನಿಮಗೆ ಆ ಟೇಸ್ಟ್ ಬರುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ. ಕ್ಯಾಪ್ಸಿಕಮ್ಮು ಬೇಯಬೇಕು ಚೆನ್ನಾಗಿ. ಜ್ಞಾಪನ ಇಟ್ಕೊಳ್ಳಿ, ಏನೋ ಮಾಡಿದೆ ಹಂಗೆ ಸ್ವಲ್ಪ ಹಿಂಗೆ ಅಳ್ಳಾಡಿಸ್ದೆ ಅಂತ ಅಂದ್ಬಿಟ್ಟು ಇದು ಮಾಡೋಂಗಿಲ್ಲ. ಟೇಸ್ಟ್ ಬೇಕಾ, ಚೆನ್ನಾಗಿ ಫ್ರೈ ಮಾಡಿ ಬೇಯಲಿ. ಇವಾಗ ಕರಿಬೇವು ಹಾಕ್ಕೊಳ್ಳೋಣ. ಒಂದು 1/4 ಸ್ಪೂನು ಅರಿಶಿನ ಪುಡಿ ಹಾಕೊಳ್ಳೋಣ, ಒಳ್ಳೆ ಬಣ್ಣ ಬರುತ್ತೆ. ಅರಿಶಿನ ಪುಡಿ ಜಾಸ್ತಿನೂ ಹಾಕೋಬೇಡಿ, ಅವಾಗ ಅದು ಯೆಲ್ಲೋ ಕಲರ್ ಆಗಿಬಿಡುತ್ತೆ. ಈ ಥರ ಹಾಕ್ಕೊಂಡ್ರೆ ಒಂದು ಗೋಲ್ಡನ್ ಕಲರ್ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ನೀವು ಅನ್ನ ಮಾಡಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ರೆ ಒಳ್ಳೆಯದು. ಆವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೋದು. ಆವಾಗ ಚೆನ್ನಾಗಿ ಎಲ್ಲ ಕಡೆ ಉಪ್ಪು ಸೇರಿಕೊಳ್ಳುತ್ತೆ. ನೋಡಿ ಯಾವ ಥರ ಬಣ್ಣ ಬರ್ತಿದೆ, ಚೆನ್ನಾಗಿ ಬೇಯ್ತಿದೆ. ಸ್ವಲ್ಪ ಬೇಯಿಸಿ, ಅಂದರೆ ಈಗ ವಯಸ್ಸಾದವರಿದ್ದರೆ ಸ್ವಲ್ಪ ಅವ್ರಿಗೆ ಹಲ್ಲು ಪ್ರಾಬ್ಲಮ್ ಇದು ಇರುತ್ತಲ್ಲ, ಅವ್ರಿಗೆಲ್ಲ ಈಗ ಜಾಸ್ತಿ ಬೇಯಿಸಿಲ್ಲ ಅಂತಂದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಚೆನ್ನಾಗಿ ಬೇಯಿಸಿ. ಇಲ್ಲ ನಾವು ಬ್ಯಾಚುಲರ್ಸಪ್ಪ, ನಾವೇನು ತಿಂತೀವಿ ಅಂತಂದ್ರೂ ಏನು ಸ್ವಲ್ಪ ಮೀಡಿಯಮ್ಮಾಗಿ ಬೇಯಿಸ್ಕೊಂಡ್ರು ಸಾಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡಿ ಕಾಯಿ ತುರಿ, ತುರಿದಿಟ್ಕೊಂಡ ಕಾಯಿ ತುರಿನ ಹಾಕೊಳ್ಳೋಣ. ಅದನ್ನೇನಿಲ್ಲ, ಒಂದು ನಿಮಿಷ ಅದನ್ನು ಇದು ಮಾಡಿದ್ರೆ ಆಯಿತು. ಈ ಥರ ಜಾಸ್ತಿನೂ ನೀವು ಫ್ರೈ ಮಾಡ್ಕೊಬಿಡಿ. ಕಾಯಿ ತುರಿ ಹಾಕೊಂಡ್ಮೇಲೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ ಇವಾಗ ಕ್ಯಾಪ್ಸಿಕಮ್ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಈಗ ಅನ್ನದ ಜೊತೆ ಕಲಿಸ್ಕೊಂಡ್ರೆ ನಿಮಗೆ ಕ್ಯಾಪ್ಸಿಕಮ್ ಚಿತ್ರಾನ್ನ ರೆಡಿ. ಬನ್ನಿ ಅದು ಹೆಂಗೆ ಕಲಸೋದು ಅಂತ ನಾನು ಈಗ ತೋರಿಸ್ತೀನಿ. ಸ್ವಲ್ಪ ಆರದಾದಮೇಲೆ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡಿ. ನೋಡಿ ಈ ಥರ ನಿಂಬೆಹಣ್ಣು ಹಿಂಡ್ಕೊಡೋಣ. ಹುರಿದಿಟ್ಕೊಂಡಂಥ ಕಡಲೆ ಬೀಜನ ಅದಕ್ಕೆ ಹಾಕೊಳ್ಳೋಣ. ಇವಾಗ ರೈಸು ನೋಡಿ, ರೈಸ್ನ ಮಾಡಿಟ್ಕೊಂಡು ಉದ್ದುದ್ರಾಗಿ ಮಾಡಿ ಚೆನ್ನಾಗಿ ಆರಿರಬೇಕು ರೈಸು. ಇದು ರೈಸು ಬಿಸಿ ಇದ್ದು ಇದನ್ನು ಇದ್ದಿದ್ರೆ ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಆರಿದರೆ ಒಳ್ಳೆಯದು. ಅದಕ್ಕೆ ನೋಡಿ ತಂಗ್ಳನ್ನಕ್ಕೆ ಯಾವಾಗಲೂ ಚಿತ್ರಾನ್ನ ಚೆನ್ನಾಗಿರುತ್ತಲ್ಲ, ಹಾಗೆ ಬಿಸಿ ಅನ್ನನ ಸ್ವಲ್ಪ ಈ ಥರ ಆರಿಸ್ಕೊಂಡು ಉದ್ದುದ್ರಾಗಿ ಮಾಡಿಕೊಂಡು ಈ ಥರ ನೋಡಿ ಅನ್ನ ಹಾಕ್ಕೊಂಡಿದ್ದೀವಲ್ಲ, ಇದ್ರ ಮೇಲೆ ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಕಲಸೋಣ ನೀಟಾಗಿ. ನೀಟಾಗಿ ನಿಧಾನಕ್ಕೆ ಕಲಿಸ್ಕೊಳ್ಳಿ. ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡಿರಿ, ಯಾಕೆ ಅಂತಂದರೆ ಜಾಸ್ತಿ ಗೊಜ್ಜಾದರೆ ಇದಾಗಲ್ಲ. ಮಸಾಲೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ನೋಡ್ಕೊಂಡು ನೋಡಿಕೊಂಡು ನೀವು ಹಾಕೋಬೋದು. ಅಷ್ಟರಲ್ಲಿ ನೋಡಿ ನೋಡಿ ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.